ವಿಶ್ವದಾದ್ಯಂತ ತಮ್ಮ ತಬಲಾ ವಾದನದ ಮೂಲಕ ಖ್ಯಾತಿಯನ್ನ ಗಳಿಸಿದ್ದ ಝಾಕಿರ್ ಹುಸೇನ್ ಅವರು ಇನ್ನಿಲ್ಲ. ತಬಲಾ ಅಂದರೆ ಝಾಕಿರ್ ಹುಸೇನ್, ಝಾಕಿರ್ ಹುಸೇನ್ ಅಂದರೆ ತಬಲಾ ಅನ್ನುವ ಮಟ್ಟಿಗೆ ಜಾಗತಿಕವಾಗಿ ಹೆಸರು ಮಾಡಿದ್ದಂತಹ ತಬಲ ಮಾಂತ್ರಿಕ ಝಾಕಿರ್ ಹುಸೇನ್ ಅವರು ವಿಧಿವಶರಾಗಿದ್ದಾರೆ. ಝಾಕಿರ್ ಹುಸೇನ್ ಅವರಿಗೆ 73 ವರ್ಷ ವಯಸ್ಸಾಗಿತ್ತು. ಕಳೆದ 2 ವಾರಗಳಿಂದಲೂ ಕೂಡ ಅವರು ತೀವ್ರ ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿನ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಝಾಕಿರ್ ಹುಸೇನ್ ಅವರು ಕೊನೆ ಉಸಿರೆಳೆದಿದ್ದಾರೆ. ಝಾಕಿರ್ ಹುಸೇನ್ ಅವರ ಅಗಲಿಕೆಯಿಂದ ಸಂಗೀತ ಲೋಕ ಬಡವಾಗಿದೆ. 6 ದಶಕಗಳ ಕಾಲ ತಬಲ ನುಡಿಸಿರುವ ಕೀರ್ತಿಗೆ ಝಾಕಿರ್ ಹುಸೇನ್ ಅವರು ಪಾತ್ರರಾಗಿದ್ದು, ಸಂಗೀತ ಲೋಕದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಇನ್ನು ಝಾಕಿರ್ ಹುಸೇನ್ ಅವರು ಪ್ರಸಿದ್ಧ ತಬಲವಾದಕರಾಗಿದ್ದ ಉಸ್ತಾದ್ ಅಲ್ಲಾ ರಖಾ ಅವರ ಪುತ್ರ. ಝಾಕಿರ್ ಹುಸೇನ್ ಅವರಿಗೆ 3 ವರ್ಷ ಆಗಲೇ ಅವರು ತಬಲ ನುಡಿಸುವಿಕೆಯನ್ನ ಆರಂಭಿಸಿದ್ರು. ಇನ್ನು ತಮ್ಮ 7ನೇ ವಯಸ್ಸಿಗೆ ತಂದೆ ಅಲ್ಲಾ ರಖಾ ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಕಾರ್ಯಕ್ರಮವನ್ನ ಪ್ರಪ್ರಥಮ ಬಾರಿಗೆ ಕೊಟ್ಟಿದ್ರು. ಝಾಕಿರ್ ಹುಸೇನ್ ಅವರು ಆಂಟೋನಿಯಾ ಮಿನ್ನೆಕೋಲಾ ಅವರನ್ನ ಮದುವೆಯಾದರು. ಇವರಿಗೆ ಅನಿಸಾ ಖುರೇಶಿ, ಇಸಾಬೆಲ್ಲಾ ಖುರೇಶಿ ಎಂಬ ಇಬ್ಬರು ಪುತ್ರಿಯರಿದ್ದಾರೆ. ತಬಲ ನುಡಿಸೋದನ್ನೇ ಉಸಿರಾಗಿಸಿಕೊಂಡಿದ್ದ ಝಾಕಿರ್ ಹುಸೇನ್ ಅವರು ಸಂಗೀತ ಸಂಯೋಜಕರಾಗಿಯೂ ಕೂಡ ಹೆಸರು ಮಾಡಿದ್ದಾರೆ. ಹಲವು ವಿಶ್ವವಿದ್ಯಾನಿಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಝಾಕಿರ್ ಹುಸೇನ್ ಅವರ ಈ ಅದ್ಭುತ ಸಾಧನೆಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಕೂಡ ಒಲಿದು ಬಂದಿವೆ. 1988ರಲ್ಲಿ ಪದ್ಮಶ್ರೀ, 2002ರಲ್ಲಿ ಪದ್ಮಭೂಷಣ, 2023ರಲ್ಲಿ ಪದ್ಮವಿಭೂಷಣ ಗೌರವ ಸಂದಿದೆ. ಇನ್ನು ತಮ್ಮ ಸಂಗೀತದಿಂದ 4 ಗ್ರಾಮಿ ಪ್ರಶಸ್ತಿಗಳನ್ನು ಕೂಡ ಝಾಕಿರ್ ಹುಸೇನ್ ಅವರು ಪಡೆದಿದ್ದಾರೆ. ಇದೀಗ ಸಂಗೀತ ಲೋಕದ ನಕ್ಷತ್ರವೊಂದು ಮರೆಯಾಗಿದ್ದು, ಅವರ ಅಗಲಿಕೆಗೆ ಸಾಕಷ್ಟು ಗಣ್ಯಾತಿ ಗಣ್ಯರು ಕಂಬನಿಯನ್ನ ಮಿಡಿದು ಸಂತಾಪವನ್ನ ಸೂಚಿಸಿದ್ದಾರೆ.